U K news ಸುದ್ದಿವಾಹಿನಿಗೆ ಸ್ವಾಗತ. ನಾನು ಎಂ ಪಿ ಎಂ ಶಿವಪ್ರಕಾಶ್. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಸೋಗಿ ಗ್ರಾಮದ ಪಟೇದ ಸಿದ್ದಮಲ್ಲಪ್ಪ ಸರ್ಕಾರಿ ಪ್ರೌಢಶಾಲೆಯಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯ ಅಂಗವಾಗಿ ಮೇಜರ್ ಧ್ಯಾನ್ ಚಂದ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಲಾಯಿತು. ಮೇಜರ್ ಧ್ಯಾನ್ ಚಂದ್ ರವರ ಜಯಂತಿಯನ್ನು ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತೊಂಬತ್ತರಂದು ರಾಷ್ಟ್ರೀಯ ಕ್ರೀಡಾ ದಿನ ಎಂದು ಆಚರಿಸಲಾಗುತ್ತದೆ. ಯೋಗಪಟು, ದೈಹಿಕ ಶಿಕ್ಷಕರಾದ ಕೆ ಮಲ್ಲಿಕಾರ್ಜುನ್ ಅವರು ಪ್ರತಿಜ್ಞಾವಿಧಿಯನ್ನು ಬೋಧಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಓದಿನ ಜೊತೆಗೆ ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತದೆ ಎಂದರು. ಸದೃಢ ದೇಹ ಮತ್ತು ಮನಸ್ಸು ಸದೃಢವಾಗಬೇಕಾದರೆ ಕ್ರೀಡೆಯಲ್ಲಿ ಭಾಗವಹಿಸಬೇಕು ಎಂದು ಹೇಳುವ ಮೂಲಕ ಎನ್ ಡಿ ಎಸ್ ಕ್ರೀಡಾ ಪ್ರತಿಜ್ಞಾವನ್ನು ವಿದ್ಯಾರ್ಥಿಗಳಿಗೆ ಬೋಧಿಸಿದರು. ಮುಖ್ಯ ಶಿಕ್ಷಕರಾದ ಕಡ್ಲಿ ಗುರುಬಸವರಾಜ್, ಹಿರಿಯ ಶಿಕ್ಷಕರಾದ ಶೇಖ್ ಅಹಮದ್, ಜಿ ಎಸ್ ಎಂ ಕೊಟ್ರೇಶ್ ಮಾತನಾಡಿ ಕ್ರೀಡೆಯ ಮಹತ್ವದ ಬಗ್ಗೆ ವಿದ್ಯಾರ್ಥಿಗಳಿಗೆ ಮನವರಿಕೆಯನ್ನು ಮಾಡಿದರು. ಶಿಕ್ಷಕರಾದ ರುದ್ರಸ್ವಾಮಿ, ಸಮೀರ್, ವಿನಾಯಕ್, ಬೋಧಕೇತರ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ತಿಂಗಳ ಚಂದಿರನ ಒಂದು ಆ, ಸ- ಬೆಳಕಿನಲ್ಲಿ ಅವ್ರ ಅಭ್ಯಾಸ ಮಾಡಿ ನನ್ನ ದೇಶಕ್ಕಾಗಿ ನಾನು ಏನಾದ್ರೂ ಕೊಡಬೇಕು ಅಂತಕ್ಕಂಥ ಮಹಾನ್ ಸಾಧನಾ ಮನಸ್ಸನ್ನ, ಕ್ರೀಡಾ ಅಭಿಮಾನವನ್ನು ಹೊಂದಿದಂತವ್ರು ಯಾರಾದ್ರೂ ಇದ್ದೆ ಅವರು ಧ್ಯಾನ್ ಚಂದ್ ಅಂತೇಳಿ. ಹಾಗಾಗಿ ಇವತ್ತು ಇವರ ಹುಟ್ಟುಹಬ್ಬವನ್ನ ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇನೆ ಅಲ್ಲ, ದೇಶದ ಎಲ್ಲಾ ರಾಜ್ಯಗಳಲ್ಲಿ ಕೂಡ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಅಂತೇಳಿ ಅವ್ರನ್ನ ಇದನ್ನ ಮಾಡ್ತಾರೆ. ಬರ್ಲಿನ್ ಅಲ್ಲಿ ಒಲಿಂಪಿಕ್ಸ್ ನಡೀತಕ್ಕಂಥ ಸಂದರ್ಭದಲ್ಲಿ ಜರ್ಮನಿ ಹಿಟ್ಲರ್ ಕೂಡ ಹೇಳ್ತಾನೆ, ಏನು ಇಂಥ ವ್ಯಕ್ತಿಯನ್ನ ನಾವು ನೋಡೇ ಇಲ್ಲ, ನಮ್ಮ ನಾವು ಅನ್ಕೊಂಡಿದ್ವಿ, ಆದ್ರೆ ಇಂಥ ವ್ಯಕ್ತಿ ಈ ರೀತಿಯಾಗಿ ಇದು ಮಾಡಿದ್ನ ಅಂತೇಳಿ ಅವನಿಗೆ ಬಹು ದೊಡ್ಡದಾದಂತಹ ಒಂದು ಅನೇಕ ಕಿರಿದ ಕೀರ್ತಿಗಳನ್ನ, ಕಿರುದು ಬಿರುದುಗಳನ್ನ ಕೊಡ್ತಾ ಹೋಗ್ತಾರೆ. ಇವರ ಸವಿನೆನಪಾಗಿ ಕೇಂದ್ರ ಸರ್ಕಾರ ಇವರಿಗೆ ಹತ್ತೊಂಬತ್ ನೂರ ಐವತ್ತಾರರಲ್ಲಿ ಪದ್ಮವಿಭೂಷಣ ಬ- ಪ್ರಶಸ್ತಿಯನ್ನು ಕೊಡ್ತಾರೆ. ಅದಾದ ನಂತರದಲ್ಲಿ ಆ, ಮತ್ತೆ ನಮ್ಮ ಭಾರತ ಸರ್ಕಾರ ಒಂದು ಗೌರವ ಕೊಡ್ತದೆ. ಯಾವಾಗ ಅಂತ ಹೇಳಿದ್ರೆ, ಈ ಸುಮಾರು ಒಂದ್ ಎರಡು ಮೂರು ವರ್ಷಗಳ ಹಿಂದೆ ರಾಜೀವ್ ಗಾಂಧಿ ಖೇಲ್ ರತ್ನ ಅಂತ ಇತ್ತು, ಕ್ರೀಡಾ ಕ್ಷೇತ್ರದ ಅತ್ಯುನ್ನತವಾದಂತಹ ಪ್ರಶಸ್ತಿ. ಅದನ್ನ ಈಗ ಮಾರ್ಪಡಿಸಿ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಅಂತ ಮಾಡಿದ್ದಾರೆ. ಕ್ರೀಡಾ ಕ್ಷೇತ್ರದಲ್ಲಿ ಕೋಚಸ್ಗಳಿಗೆ ನಾವೇನ್ ಮಾಡ್ತೀವಿ, ದ್ರೋಣಾಚಾರ್ಯ ಪ್ರಶಸ್ತಿ ಕೊಡ್ತೀವಿ. ಭಾಗವಹಿಸಿದಂತ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿದ ಅರ್ಜುನ್ ಪ್ರಶಸ್ತಿ ಕೊಡ್ತೀವಿ. ಹಾಗಾಗಿ ಯಾರು ಅತಿ ಹೆಚ್ಚು ಕ್ರೀಡಾ ಸಾಧನೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್ತಾರೆ ಅವರಿಗೆ ಪ್ರತಿ ವರ್ಷವೂ ಕೂಡ ಆ, ಒಂದೊಂದಾಗಿನೇ ಪ್ರತಿಯೊಬ್ಬ ಕ್ರೀಡಾಪಟುಗಳಿಗೆ ಈ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಕೊಡ್ತಾ ಹೋಗ್ತಾರೆ. ಇದು ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ನಗದು ಹಣವನ್ನು ಹೊಂದಿರ್ತದೆ. ಒಂದು ಆ, ಬ- ಬ- ಇದನ್ನ ಆ, ಆ, ಕೇಂದ್ರ ಸರ್ಕಾರದ ಕೊಡ ಮಾಡ್ತಕ್ಕಂತ ಒಂದು ಆ, ಕ್ರೀಡಾ ಪ್ರತಿಮೆಯನ್ನು ಕೂಡ ಅದು ಒಳಗೊಂಡಿರ್ತದೆ. ಇದು ಏನಪ್ಪಾ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಒಂದು ಆಟದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡ್ರೆ ಸಾಮಾಜಿಕ ಮೌಲ್ಯ ಬೆಳೀತದೆ, ಅವನಿಗೆ ಸಾಮಾಜಿಕ ಗುಡ್ವಿಲ್, ಕೀರ್ತಿ ಮೌಲ್ಯ ಬೆಳೀತದೆ. ಅವನು ದೊಡ್ಡ ದೊಡ್ಡ ಒಂದು ಆ, ಹಣವನ್ನ ಗಳಿಸ್ಲಿಕ್ಕೆ ಹೋಗಬಾರ್ದು. ನಾವು ಆ ಒಂದು ಕ್ರೀಡೆಯನ್ನ ಪ್ರೀತಿಸುತ್ತಾ ಅದ್ರಲ್ಲಿ ಬೆಳೀತಾ ಹೋದಂತೆಲ್ಲ ನಾವು ಈ ರೀತಿಯಾಗಿ ಆ, ಆ ಹಣ ನಮ್ಮಿಂದನೇ ಬರ್ತಾ ಹೋಗ್ತದೆ ಅನ್ನೋದಕ್ಕೆ ಅನೇಕ ಮಂದಿ ಕ್ರೀಡಾಪಟುಗಳು ಇವತ್ತು ಅಂಬಾಸಿಡರ್ಸ್ ಆಗಿದ್ದಾರೆ. ಕಂಪನಿ ಅಂಬಾಸಿಡರ್ಸ್ ಕೋಟ್ಯಾನುಗಟ್ಟಲೆ ಅವ್ರು ಗಳಿಸ್ತಾ ಇದ್ದಾರೆ. ಅವ್ರು ನೋಡಿ, ಅವ್ರು ಕೇವಲ ಮಾಡಿದಂತ ಸಾಧನೆ ಇವತ್ತು ಅವ್ರನ್ನ ಆ ರೀತಿ ಬಳಸ್ತಾ ಇದೆ. ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಾವು ಸದೃಢರಾಗ್ಲಿಕ್ಕೆ ಕ್ರೀಡೆ ಅನ್ನುವಂಥದ್ದು ಬಹಳ ಮುಖ್ಯ ಅನ್ನುವಂಥದ್ದನ್ನ ಧ್ಯಾನ್ ಚಂದ್ರ ಅವರು ಮಾಡಿ ತೋರಿಸಿರ್ತಕ್ಕಂಥದ್ದು. ಅವ್ರು ಕೇವಲ ಒಬ್ಬ ಆಟಗಾರ ಅಲ್ಲ, ಆ ಆರ್ಮಿನಲ್ಲಿ ರೆಜಿಮೆಂಟಲ್ ಇದರಲ್ಲಿ ಕೂಡ ಒಬ್ಬ ದೊಡ್ಡ ಉನ್ನತ ಹುದ್ದೆಯಲ್ಲಿದ್ದು ಇದನ್ನು ಸಾಧನೆ ಮಾಡಿರ್ತಕ್ಕಂಥದ್ದು. ನೀವು ಮೊನ್ನೆ ನೋಡಿದ್ರಿ, ಒಲಿಂಪಿಕ್ಸ್ ನಲ್ಲಿ ಗೋಲ್ಡ್ ಮೆಡಲ್ ತೆಗೆದುಕೊಂಡಂತದ್ದು ನೀರಜ್ ಚೋಪ್ರಾ, ಜಾವ್ಲಿನ್ ಎಸೆತದ ಪಟುವನ್ನ. ಅವರು ಕೂಡ ಆರ್ಮಿನಲ್ಲಿ ಇರ್ತಕ್ಕಂಥವ್ರು. ಯಾಕೆ ಹಿಂಗಂದ್ರೆ ಬೆಳಗಿನ ಜಾವದ ಅಭ್ಯಾಸ ಅವ್ರನ್ನ ಕ್ರೀಡಾ ಉತ್ತುಂಗಕ್ಕೆ ಏರ್ತದೆ ಅಂತಕ್ಕಂಥ ಮಾತಿನೊಂದಿಗೆ ನೀವೆಲ್ಲರೂ ಕೂಡ ಮುಂದೆ ಒಂದಿಲ್ಲ ಒಂದು ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡ್ರಿ. ಇವತ್ತು ಕೇವಲ ಈ ಒಂದು ಶಾಲೆನಲ್ಲಿ ನಾನು ಒಬ್ಬನೇ ದೈಹಿಕ ಶಿಕ್ಷಕ ಅಲ್ಲ, ಇವತ್ತು ನಮ್ಮ ಶೇಖ್ ಅಹಮದ್ ಸರ್ ಆಗ್ಬೋದು, ಕೊಟ್ರೆ ಸರ್ ಆಗ್ಬೋದು, ಈ ತರ ಎಲ್ಲ ನಮ್ಮ ಶಿಕ್ಷಕರ ಬಂಧುಗಳು ಕೂಡ ಒಂದಿಲ್ಲ ಒಂದು ಕ್ರೀಡಾ ಚಟುವಟಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪ್ರತಿಯೊಬ್ಬರು ಕೂಡ ನಮಗೆ ಸಹಕಾರವನ್ನು ಕೊಡ್ತಾ ನಮ್ಮ ದೈಹಿಕ ಶಿಕ್ಷಣ ವಿಭಾಗದಿಂದ ಅವರೆಲ್ಲರಿಗೂ ಕೂಡ ಒಮ್ಮೆ ಚಪ್ಪಳೆ ತಟ್ಟೋದ್ರ ಮೂಲಕವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೀವಿ. ಇದೇನಪ್ಪ ಅಂದ್ರೆ ಮಕ್ಕಳಿಲ್ಲ, ಇವತ್ತು ಅಲ್ಲಿ ಕಾರ್ಯಕ್ರಮ ಇದೆ. ಇದು ಒಂದು ಸರಳ ಸಂಕ್ಷಿಪ್ತ ಕಾರ್ಯಕ್ರಮ ಮಾಡಿದೀವಿ. ನಮ್ದೊಂದು ಯೋಜನೆಯನ್ನ ಹಾಕೊಂಡಿದೀವಿ. ಈ ಒಂದು ಸೋಗಿ ಗ್ರಾಮದಲ್ಲಿ ಬಹಳ ಕ್ರೀಡಾಭಿಮಾನಿಗಳಿದ್ದಾರೆ. ಅವ್ರನ್ನ ಅನೇಕ ಮಂದಿಯನ್ನ ಅಭಿನಂದಿಸಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾವು ಈ ಶಾಲೆಯಲ್ಲಿ ಅದನ್ನ ಒಂದು ಮುಂದಿನ ಹಂತದಲ್ಲಿ ಕೂಡ ಒಂದು ದಿನವನ್ನ ನಿಗದಿಪಡಿಸಿ ಮಾಡ್ತೀವಿ. ಇವತ್ತೇನಂದ್ರೆ ಇವರ ಒಂದು ದಿನ ಕ್ರೀಡಾ ದಿನಾಚರಣೆ ಆಗಿ ಹುಟ್ಟಿದ ಹಬ್ಬ ಕ್ರೀಡಾ ದಿನಾಚರಣೆ ಆಗಿರೋದ್ರಿಂದ ಈ ಪ್ರತಿಜ್ಞಾ ವಿಧಿಯನ್ನು ಇವತ್ತನೇ ಬೋಧನೆ ನಾವು ಮಾಡಿದ್ದೇವೆ. ಹಾಗಾಗಿ ಮಾನಸಿಕವಾಗಿ ದೈಹಿಕವಾಗಿ ಸದೃಢರಾಗ್ರಿ, ಒಳ್ಳೆಯ ಆರೋಗ್ಯವಂತ ದೇಹ ಮನಸ್ಸು ನಮ್ಮದಾಗ್ಲಿ, ಅದಕ್ಕೆ ಕ್ರೀಡೆ ಪೂರಕ ಅನ್ನುವಂಥ ಮಾತಿನೊಂದಿಗೆ ಆ ಈ ಒಂದು ಸಂಕ್ಷಿಪ್ತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಇತರ ಎಲ್ಲಾ ಶಿಕ್ಷಕ ಬಂಧುಗಳಿಗೆ ನಾನು ಅಭಿನಂದಿಸ್ತೀನಿ. ಆ, ಮತ್ತೆ ಎಲ್ಲ ನಮ್ಮ ಕ್ರೀಡಾ ವಿದ್ಯಾರ್ಥಿಗಳಿಗೆ ಈಗ ನಮ್ಮ ತಾಲೂಕು ಮಟ್ಟ, ವಲಯ ಮಟ್ಟ, ಕ್ಲಸ್ಟರ್ ಹಂತದ ಎಲ್ಲ ಕ್ರೀಡಾಕೂಟಗಳು ನಡೀತಾ ಇದ್ದಾವು. ಹಾಗಾಗಿ ನೀವು ಕೂಡ ಒಳ್ಳೆಯ ಉತ್ತಮ ಅಭ್ಯಾಸವನ್ನು ಮಾಡಿದ್ದೀರಿ. ಮುಂದಿನ ದಿನಮಾನದಲ್ಲಿ ಭಾಗವಹಿಸಿ, ಉತ್ತಮ ಒಂದು ಕ್ರೀಡಾ ಮನೋಭಾವನೆಯಿಂದ ಭಾಗವಹಿಸಿ, ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವುದು ಮುಖ್ಯ ಅಂತ ಭಾಗವಹಿಸಿಕೊಂಡು ಅಲ್ಲೇನು ನೀವು ಅಂಪೈರ್ ಕೊಡ್ತಾರ ಆ ನಿರ್ಣಯಕ್ಕೆ ಬದ್ಧರಾಗಿ ವಿಜೇತರಾಗಿ ಬನ್ನಿ ಅಂತ ಶುಭ ಕೋರ್ತಾ ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲರನ್ನು ಕೂಡ ಅಭಿನಂದಿಸ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ಹಾಗೂ ಎಲ್ಲ ನನ್ನ ಗೌಚಕ ಬಂಧುಗಳೇ ಮತ್ತು ಮಕ್ಕಳೇ, ಈಗೇನು ನಮ್ಮ ಸರ್ ಧ್ಯಾನ್ ಚಂದ್ ಒಬ್ಬ ಸಾಮಾನ್ಯನಲ್ಲ, ಆತ ಒಬ್ಬ ಅಸಮಾ ಆತ ಸಾವಿರದ ಒಂಬೈನೂರ ಐದರಲ್ಲಿ ಇವತ್ತಿನ ದಿನ ಆಗಸ್ಟ್ ಇಪ್ಪತ್ತೊಂಬತ್ತನೇ ದಿನ ಅಲಹಾಬಾದ್, ಇವಾಗ ಏನು ಪ್ರೇರಿತರ ಅಲಹಾಬಾದ್ನಲ್ಲಿ ಜನಿಸ್ತಾರ. ಭಾಳ ಕಷ್ಟಮಯ ದಿನಗಳು. ಅವ್ರ ತಂದೆ ತಾಯಿಗಳು ಏನು ಸೋಮೇಶ್ವರ ಸಿಂಗ್ ಮತ್ತು ಶಾರದಾ ಸಿಂಗ್ ಅಂತ ಹೇಳಿ ರಜಪೂತ್ ಕುಟುಂಬದವರು. ಸೊ ಅವರು ತ ಸೈನಿಕರಲ್ಲಿ ಸೈನಿಕನಾಗಿ ಸೇವೆ ಸೇವೆಗೆ ಸೇರಿದ್ದ. ಸೊ ಧ್ಯಾನ್ ಚಂದ್ ಚಿಕ್ಕಂದಿನಲ್ಲಿ ಕುಸ್ತಿಯಲ್ಲಿ ಭಾಳಷ್ಟು ಆಸಕ್ತಿ ಅವರಿಗೆ. ಬಟ್ ಮುಂದೆ ಒಂದು ದಿನ ಅವರು ಸೈನ್ಯಕ್ಕೆ ಹದಿನೇಳನೇ ವಯಸ್ಸಿನಲ್ಲಿ ಸೈನ್ಯಕ್ಕೆ ಸೇರುವುದರ ಮೂಲಕ ಅಲ್ಲಿ ಅವರು ಕ್ರೀಡೆಯನ್ನು ಪ್ರಾರಂಭ ಮಾಡ್ತಾರೆ. ಹಾಕಿ ಹಾಕಿ ಮಾಂತ್ರಿಕ ಅನ್ಸ್ಕೊಂತಾರೆ ಅವ್ರು. ಅಂದರೆ ಅವರು ಹಾಕಿ ಆಡ್ತಕ್ಕಂಥ ಚೆಂಡು ಸೊ ಎಷ್ಟು ಅವರಲ್ಲಿ ಲೀಲಾಜಾಲವಾಗಿ ಆ ಚೆಂಡನ್ನು ತಿರುಗಿಸ್ತಿದ್ರು ಅಂದರೆ, ಆ ಜರ್ಮನಿಯಲ್ಲಿ ಹಿಟ್ಲರ್ ಆಟ ನೋಡ್ತಾ ಇದ್ದ. ಆ ಹಿಟ್ಲರ್ ಆಡುವಾಗ, ಆ ಹಿಟ್ಲರ್ ನೋಡುವಾಗ ಆ ಹಾಕಿ ಸ್ಟಿಕ್ ಮತ್ತೆ ಚೆಂಡು ಸೊ ಅಷ್ಟಿಲ್ಲಂತೆ. ಅವರಿಗೆ ಅನುಮಾನ ಬಂದು ಅಲ್ಲಿ ಏನಾದರೂ ಇರ್ಬೋದು ಅಥವಾ ಏನಾದರೂ ಅಯಸ್ಕಾಂತದಂಥ ಒಂದು ಮ್ಯಾಗ್ನೆಟ್ ಇರ್ಬೋದು ಅಂತ ಹೇಳಿ ಆ ಸ್ಟಿಕ್ಕನ್ನು ಮುರಿದು ಚೆಕ್ ಮಾಡ್ತಾರೆ ಅವ್ರು. ಅಂದರೆ ಎಷ್ಟು ಪರಿಣಿತ ಅಂತಕ್ಕಂಥದ್ದನ್ನು ಇದ್ರ ಮೇಲೆ ಗೊತ್ತಾಗ್ತೈತಿ. ಸೊ ಗುರು ಮಕ್ಕಳೇ, ನಿಮಗೆ ಹೇಳ್ತೀನಿ, ಕ್ರೀಡೆಗಳು ಜಗತ್ತನ್ನು ಆಳ್ತವೆ. ಸೊ ನಿಮಗೆ ಗೊತ್ತಿರಲಿ, Tendulkar S L C fail, ಆದರೆ ಇವತ್ತು ಇಡೀ ಪ್ರಪಂಚದಲ್ಲಿ ಅದು ಕ್ರೀಡಾ ಕ್ರೀಡೆಯಿಂದ ಮಾತ್ರ ಸಾಧ್ಯ.
ಎಸ್ ಎಲ್ ಸಿ ಇಂಗ್ಲೀಷ್ ಪಾಠ ತೆಂಡೂಲ್ಕರ್ ಮಹಾರಾಷ್ಟ್ರ.
ಹೌದು.
S L C.
ಹಾಗಾಗಿ ಕ್ರೀಡೆಗಳು ಜಗತ್ತನ್ನು ಆಳ್ತವೆ. ಸೊ ನಮಗೆ ದೇವರು ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲದನ್ನೂ ಕೊಟ್ಟನಲ್ಲ, ನಾವು ಧನ್ಯರು. ಯಾಕಂತೇಳಿದ್ರೆ ಸೊ ಆರೋಗ್ಯ ಒಂದಿದ್ದರೆ ವೈಭವದಲ್ಲಿ ಅರಸನನ್ನು ನಾಚಿಸಬಹುದು. ನಮಗೆ ಆರೋಗ್ಯ ಇಲ್ಲ ಅಂದ್ರೆ ನಾವು ಏನು ಸಾಧನೆ ಮಾಡ್ಲಿಕ್ಕೆ ಆಗಲ್ಲ. ಸೊ ಅದಕ್ಕೆ ಆರೋಗ್ಯ ಬಹಳ ಮುಖ್ಯ. ಸೊ ರೋಗಿಗೆ ಅರಮನೆ ಕೊಡು, ಅಲ್ಲಿ ಕೂಡ ಸುಖವಾಗಿರಲಾರ. ಇದರಿಂದ ಗೊತ್ತಾಗುತ್ತೆ ಆರೋಗ್ಯವೇ ಮಹಾಭಾಗ್ಯ ಅಂತಕ್ಕಂಥದ್ದು. Sound mind in a sound body, so Aristotle ಹೇಳ್ತಕ್ಕಂಥದ್ದು. ಆ ಒಂದು ಹಿನ್ನೆಲೆ ಒಳಗ ಧ್ಯಾನ್ ಚ ಧ್ಯಾನ್ ಚಂದ್ ಏನಿದೆ, ಸೊ ಅವರು ಒಲಿಂಪಿಕ್ಸ್ನಲ್ಲಿ ಆ ಒಳ್ಳೆಯ ಪ್ರದರ್ಶನವನ್ನು ತೋರುವುದರ ಮೂಲಕ ನಮ್ಮ ದೇಶಕ್ಕೆ ಚಿನ್ನದ ಪದಕವನ್ನು ಗಳಿಸ್ಕೊಡ್. ಸೊ ಡಾನ್ ಬ್ರಾಡ್ಮನ್ ಅಂತಕ್ಕಂಥ ಕ್ರಿಕೆಟ್ ದಿಗ್ಗಜ ಆತ. ಸೊ ನಾನು ಹೇಗೆ ಕ್ರಿಕೆಟ್
ಕ್ರೀಡೆಯಲ್ಲಿ ಆ, ಭಾಗವಹಿಸ್ಬೇಕಂತೆ, ಮತ್ತೆ ಕ್ರೀಡಾಭಿಮಾನಿ ಆಗಿರ್ಬೇಕಂತೆ, ಜೊತೆಗೆ ಒಂದು ಕ್ರೀಡೆಯನ್ನ ಗೊತ್ತಿರೋನಾಗಿರ್ಬೇಕಂತೆ. ಯಾವತ್ತು ಮನುಷ್ಯ ಕ್ರೀಡೆಯನ್ನ ಆಡ್ತಾನೋ, ಯಾವ್ದೋ ಯಾವ್ದಾದ್ರು ಆಟಗಳ ಭಾಗವಹಿಸ್ತಾನೋ, ಆ ಆಟಗಳಲ್ಲಿ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಬಲಿಷ್ಠನಾಗ್ತಾನಂತೆ. ಹಾಗಾಗಿ ಆ ಒಂದು ದೈಹಿಕವಾಗಿ ಮಾನಸಿಕವಾಗಿ ಬಲಿಷ್ಠನಾದಕ್ಕೆ ಆ, ಧ್ಯಾನ್ ಚಂದ್ ಅವರೇ ಕಾರಣ ಅನ್ಸುತ್ತೆ. ಅಲ್ಲಿಂದ ಜುರ ಜರ್ನಿ ಶುರುವಾಯ್ತು. ಸರ್ ಹೇಳ್ತಾ ಇದ್ರು, ಹಿಟ್ಲರ್ ಹಿಟ್ಲರ್ ಹೇಳಿದಂತೆ ಧ್ಯಾನ್ ಚಂದ್ಗೆ, ನೀನ್ ನನ್ನ ಆ, ಸೈನ್ಯದಲ್ಲಿ ಏನಾದ್ರು ಮೇಜರ್ ಆಗು. ಅಲ್ಲಿ ಸೈನಿಕ ಇದ್ದ ಗೊತ್ತಿತ್ತು ಹಿಟ್ಲರ್. ಹಿಟ್ಲರ್ ಏನ್ ಮಾಡಂತ ಹೇಳಿದ್ರೆ, ಧ್ಯಾನ್ ಚಂದನ ಇತಿಹಾಸ ತಿಳ್ಕೊಂಡ, ಈತೊಬ್ಬ ಸೈನಿಕ ಅಂತ ಹೇಳಿ ಗೊತ್ತಾಯ್ತು ಹಿಟ್ಲರ್ಗೆ. ಆಫರ್ ಕೊಟ್ಟಂತೆ, ಏನು, ನೀನ್ ನನ್ನ ಸೈನ್ಯದಲ್ಲಿ ಏನಾಗು, ಮೇಜರ್ ಆಗು, ನಿನ್ನ ಸೈ ಸೇನಾಧಿಪತಿ ಹುದ್ದೆ ಕೊಡ್ತೀನಿ ಅಂತ ಹೇಳಿದಂತೆ ಆತನ ಚಾಕಚಕ್ಯತೆಗೆ ಚಕ್ಯತೆಗೆ. ಹಾಗಾಗಿ ಅಂತ ಏ, ಆತ ಇಲ್ಲ ಒಲ್ಲೆ ಅಂತ ಹೇಳಿದಂತೆ. ಯಾ ಹಿಟ್ಲರ್ ಕರಿತೇನೆ ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಹತ್ತೊಂಬತ್ ನೂರ ನಲವತ್ತರ ನಲವತ್ತೈದರ ಸುಮಾರಿನಲ್ಲಿ ಹಿಟ್ಲರ್ ಕಥ ಕರೀತಾನೆ ಮಾತಾಡ್ತಾನಂದ್ರೆ, ಜಗತ್ತಿನ ಯಾವ ನಾಯಕರು ಆ, ಯಾರನ್ನ ಆ, ಹಿಟ್ಲರ್ ಅಂದ್ರೆ ಗದಗದ ನಡ್ಗರು ಅಂತಾರೆ. ಸ್ವತಃ ಹಿಟ್ಲರೇ ಧ್ಯಾನ್ ಚಂದ್ ಕರ್ತಾನಂತೆ, ಇನ್ನೆಂಥ ಆಟ ಇರಬೇಡ.
ಅವರು ಅವರು ಅದನ್ನ ನಿರಾಕರಿಸಿದ್ರು.
ನಿರಾಕರಿಸಿದ್ರು.
ಯಾಕಂದ್ರೆ.
ದೇಶದ ಪರವಾಗಿ ದೇಶಾಭಿಮಾನ.
ಹೋಗ್ಬೋದಾಗಿತ್ತು, ನೀನು ಏನು ಬೇಕಾದ ಕೇಳು ನಾನು ಕೊಡ್ತೀನಿ ಅಂದ್ರಂತೆ ಧ್ಯಾನ್ ಚಂದ್ಗೆ. ಇಲ್ಲ, ನಾನು ಯಾವುದೇ ಕಾರಣಕ್ಕೆ ಹೋಗಲ್ಲ, ನನ್ನ ನನ್ನ ದೇಶ ಮುಖ್ಯ ಅಂತ ಹೇಳಿ ದೇಶಕ್ಕೋಸ್ಕರನೇ ಆಟ ಆಡಿ ಮೂರು ಚಿನ್ನದ ಪದಕ ಹಾಕಿ. ಹಾಗಾಗಿ ಇವತ್ತು ನಮ್ಮ ರಾಷ್ಟ್ರೀಯ ಕ್ರೀಡೆ ಅಂತಂದ್ರೆ ಹಾಕಿ. ಆದರೆ ಇವತ್ತೇನಾಗಿದೆ, ಆ ಹಾಕಿಗೆ ಇಂಪಾರ್ಟೆನ್ಸ್ ಕಮ್ಮಿ ಆಗಿದೆ. ಎಲ್ಲರೂ ಏನಾಗಿದೆ, ನಾವು ಬ್ಯಾಟ್ ಹಿಡಿತಾ ಇದ್ದೀವಿ. ಎಸ್, ಬ್ಯಾಟ್ ಒಳ್ಳೇದೇ, ತೊಂದರೆ ಇಲ್ಲ. ಬಟ್ ಆದರೆ ನಮ್ಮ ಮೂಲ ದೇಶದ ಕ್ರೀಡೆ ಅಂದರೆ ಹಾಕಿ.
ರಾಷ್ಟ್ರೀಯ ಕ್ರೀಡೆ
ಹಾಗಾಗಿ ನಾವು ಎಲ್ಲ ಯಾವುದಾದೊಂದು ಆಟಗಳನ್ನ ಆಡಲೇಬೇಕು. ಎಷ್ಟು ನಾವು ಆಟಗಳನ್ನ ಆಡ್ತೇವೋ ಅಷ್ಟು ನಮಗೆ ಏನಾಗುತ್ತೆ, ಉತ್ ಉತ್ಸಾಹ ಸಿಗುತ್ತೆ, ಉತ್ಸಾಹಿಗಳಾಗಬೇಕಂತೆ ಯಾವಾಗಲೂ. ಹಾಗಾಗಿ ನಾವು ಮೊನ್ನೆ ಮೊನ್ನೆ ಮೊಹಮ್ಮದ್ ಸಿರಾಜ್ ನಿಮಗೆ ಗೊತ್ತಿರಬೇಕು, ಏನಂದರೆ ಇಂಗ್ಲೆಂಡ್ನ ಟೆಸ್ಟ್ ಐದನೇ ಟೆಸ್ಟ್ನಲ್ಲಿ ಏನು ಮಾಡ್ದ, ವಿಕೆಟನ್ನು ತೆಗೆದು ಏನು ಮಾಡ್ದ, ಸರಣಿ ಸಮಾಪನಗೊಳಿಸಿದ. ಆತನಿಗೆ ಆಂಧ್ರ ಪ್ರದೇಶ ಸರ್ಕಾರ ಡಿ ಎಸ್ ಪಿ ಹುದ್ದೆ ಕೊಡ್ತು, Deputy superintendent of police ಹುದ್ದೆ ಕೊಡ್ತು, ಸರ್ಕಾರನೇ ಗೌರವ ಮಾಡ್ತು.
the police
ಹೀಗೆ ಎಲ್ಲ ಕ್ರೀಡೆಗಳಿಗೆ ಸ್ವತಃ ಸ್ವತಃ ಸರ್ಕಾರ ವಿವಿಧ ಅನೇಕ ರೀತಿಯ ಹುದ್ದೆಗಳನ್ನು ಕೊಟ್ಟು ಅವರನ್ನು ಸನ್ಮಾನಿಸ್ತಾ ಇದೆ. ಹಾಗಾಗಿ ನೀವು ಕ್ರೀಡೆಯಲ್ಲಿ ಭಾಗವಹಿಸಿ. ಏನಂತ ಹೇಳಿದ್ರೆ ನೀವು ವೈಯಕ್ತಿಕವಾಗಿ ಮತ್ತು ದೇಶದ ಪರವಾಗಿ ಕ್ರೀಡೆಯನ್ನು ಬೆಳೆಸೋದ್ರಿಂದ ನೀವು ನಿಮಗೂ ಲಾಭ ಮತ್ತು ದೇಶಕ್ಕೂ ಲಾಭ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
ವಿರಾಟ್ ಕೊಹ್ಲಿ ಅವರೆಲ್ಲ ಸಿಕ್ಕಾಪಟ್ಟೆ ಸಾಹುಕಾರ ಆಗ್ಯಾರ. ಯಾಕೆ ಕಾರಣ? ಕಾರಣ ಈ ಏನೋ ಆಟಕ್ಕೆ ಅಡ್ವರ್ಟೈಸ್ಮೆಂಟಿಂದ ಅವರು ರಾಯಭಾರಿಗಳಿರ್ತಾರಲ್ಲ, ಆ ಅವಕಾಶ ಆ ಧ್ಯಾನ್ ಚಂದ್ ಇರಲಿಲ್ಲ. ಹಾಗಾಗಿ ಅದು ಭಾಳ ಬಡತನದಲ್ಲಿ ಇರ್ತಾನೆ. ಲಾಸ್ಟ್ ಏನಾಗುತ್ತೆ ಅಂದರೆ, ಅದಕ್ಕೆ ಒಲಿಂಪಿಕ್ಸ್ ನೋಡೋಕೆ ಅದಕ್ಕೆ ಮನೆ ಟಿ ವಿ ಇರಲ್ಲ, ಪಕ್ಕ ಮನೆಗೆ ಟಿ ವಿ ನೋಡ್ತಾನೆ ಆತ. ಅಂದರೆ ಅವಾಗಿನ ನಮಗೆ ಸ್ವಾತಂತ್ರ್ಯ ಬಂದಿಲ್ಲ, ನಮ್ಮ ದೇಶ ಬಡ ರಾಷ್ಟ್ರ ಇತ್ತು ಅವಾಗ, ಹೌದಾ ಸರ್? ಅಂತ ಹೇಳಿ ದೇಶ ಪ್ರೇಮಿ. ಬಟ್ ಆದರೆ ಆಗಿನ ಕಾಲದಲ್ಲಿ ಊಟ ಸಿಗೋದೇ ಕಷ್ಟ ಇತ್ತು. ಹಂಗೆ ಅಷ್ಟು ಕಷ್ಟದಲ್ಲಿ ಆತ ಏನು ಮಾಡಿದ, ಲಾಸ್ಟಿಗೆ ಬೇರೆ ಮನೆಗೆ ಹೋಗಿ ಆತ ಟಿ ವಿ ನೋಡಿ, ಟಿ ವಿಯಾಗ ಹಾಕಿ ನೋಡ್ತಿದ್ದ, ಹೌದಾ? ನಮ್ಮ ದೇಶದಲ್ಲೇ ಏನು ಹಾಕಿ ಕ್ರೀಡಾ ಏನು ನಮ್ಮದು ರಾಷ್ಟ್ರ ಆಟ ಹಾಕಿ ಇರೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿ ಅದು ಇನ್ನೂ ಯಾರಿಗೂ ಹಾಕಿ ಅನ್ನೋದು ಪರಿಚಯ ಆಗಿಲ್ಲ. ಗ್ರಾಮೀಣ ಪ್ರದೇಶ ಯಾಕೆ, ಇವನ್ ತಾಲೂಕು ಪ್ರದೇಶದಲ್ಲಿ ಹಾಕಿ ಏನಾದ್ರು ಉದಾಹರಣೆ ನಮ್ಮ ಹಡಗಲಿ ತಾಲೂಕಿನಾಗ ಸಿನಿಮಾ ನೋಡ್ತೀವಿ, ಆ ಸಿನಿಮಾದಾಗ ಏನು ನೋಡ್ತೀವಿ, ಆ ಫೈಟ್ ಆಡಕ್ಕೆ ಹಾಕಿ ಹಾಕಿ ಇವನ್ನ ಉಪಯೋಗಿಸ್ತಾರೆ ನೋಡಿ, ಹಾಕಿ ಸ್ಟಿಕ್ ಫೈಟಿಂಗ್ ಉಪಯೋಗಿಸ್ತಾ ಇದಾರೆ.
ಬಳ್ಳಾರಿಯಾಗ ಐತಿ ಒಂದು ಫುಟ್ಬಾಲ್ ಹೆಚ್ಚಿಗೆ ಹಾಕಿ ಸ್ಟಿಕ್.
ಅವು ಅದ್ರ ಅಷ್ಟೇ ನಾವು ನೋಡಿದ್ರೆ ಫೈಟ್ ಹಾಕಿ ಬಳಸ್ತಾರೆ ಅನ್ನೋದು ಒಂದು ಮಾತ್ರ ನೋಡಿದ್ವಿ. ಅದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಿನಿಮಾ ನೋಡ್ತಾರೆ. ಅಲ್ಲಿ ಕಾಲೇಜ್ ಇತ್ತಂದ್ರೆ ಒಂದು ಫೈಟ್ ಇತ್ತಂದ್ರೆ.